Welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ನಾವು ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ವಿಟ್ಲ ಮಹಿಳಾ ಮಂಡಲ ವತಿಯಿಂದ ಆಕ್ಯುಪ್ರೆಶರ್ ಚಿಕಿತ್ಸೆ ಮತ್ತು ಮಾಹಿತಿ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಇವತ್ತು ನಾವು ಸಯಾಟಿಕ್ ನರದ ಚಿಕಿತ್ಸೆ, ಸ್ಲಿಪ್ ಡಿಸ್ಕ್, ಬೆನ್ನು ನೋವು ಮತ್ತು ಕಾಲು ನೋವು, ಬೊಜ್ಜನ್ನು ಇಳಿಸುವುದು, ಸ್ಪಾಂಡಿಲಿಟಿಸ್ ಇದರ ಬಗ್ಗೆ ತಿಳಿದು ಆಕ್ಯುಪ್ರೆಶರ್ ಚಿಕಿತ್ಸೆಯ ಬಿಂದುವಿನ ಮೇಲೆ ಒತ್ತಡ ಹಾಕುವುದು ಮತ್ತು ಅದಕ್ಕೆ ಬೇಕಾದ ಯೋಗವನ್ನು ನೋಡಿಕೊಂಡು ಬರುವ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದರೆ ಬನ್ನಿ ವಿಡಿಯೋ ನೋಡಿಕೊಂಡು ಬರುವ.
ನಾನು ಯೋಗ ಮಾಡಿ ಮಾಡಿ ನಾನು ಹೋಗಿ ಹೋಗಿದ್ದೆ.
ಇಲ್ಲಿ ಯೋಗ ಮಾಡುವುದಂದ್ರೆ ಏನು?
ಆಶೀರ್ವಾದ ಬೇಕು.
ಆಯ್ತಾ, ಸರಿ ಅಲ್ಲ? ಉಸಿರು ತುಂಬಿಸಿಕೊಳ್ಳುತ್ತಾ ತಲೆಯನ್ನು ಎತ್ತಿ ಮೇಲಕ್ಕೆ ಮಾಡನ್ನು ನೋಡುವ, ಛಾವಣಿ ಬೆನ್ನನ್ನು ಹಳ್ಳ ಮಾಡುವ. ಉಸಿರು ಖಾಲಿ ಮಾಡುತ್ತಾ ಬಗ್ಗಿ ಹೊಕ್ಕುಳ ಪ್ರದೇಶವನ್ನು ನೋಡುವ, ಬೆನ್ನನ್ನು ಗೂನು ಮಾಡುವ. ಆಯ್ತಾ? ಇದೊಂದು 5 ಸಲ ಮಾಡಿ. ಬೆನ್ನನ್ನು ಗೂನು ಮಾಡುವುದು ಮತ್ತು ಹಳ್ಳ ಮಾಡುವುದು. ನೋಡಿ, ಹಳ್ಳ ಮಾಡಿದ್ದು, ಗೂನು ಮಾಡುದು. ಇದೊಂದು 5 5. ಹೌದು ಹೌದು, ಬಗ್ಗುವಾಗ ಮೇಲೆ ಆದಷ್ಟು ನೋಡುದು, ಇದನ್ನು ಕೆಳಕ್ಕೆ ಬರುದು, ಹೋಗಿ ಬರುವಾಗ ಮೇಲೆ ಆಡೋದು, ಅದರಲ್ಲೇ ಇರ್ತದೆ. ಇದು ಯೋಗದಲ್ಲಿ ಡೈಲಿ ಮಾಡ್ತೀವಿ, ಅದರಲ್ಲೇ ಹೋಗಿ.
ಎಷ್ಟು ಸಲ ಮಾಡಬೇಕು ಸರ್ ಇದು? ಎಷ್ಟು ಸಲ ಮಾಡಬೇಕು?
ಒಂದು 5-5 ಸಲ ಮಾಡುದು ಮನೆಯಲ್ಲಿರುವಾಗ.
ಹಾ.
ಇನ್ನೂ ಬೇಕಾ? ಇಲ್ಲಿ ನೋಡಿ, ಇಲ್ಲಿ ಹೀಗೆ ಇರ್ತೇವೆ, ಕುತ್ತಿಗೆಯನ್ನು ಮಾತ್ರ ಮೇಲೆ ತೆಗ್ತೇವೆ. ಇದು ಕುತ್ತಿಗೆ ನೋವಿಗೆ,
ಹಾ.
ಆಯ್ತಾ? ಕುತ್ತಿಗೆ ನೋವಿಗೆ ಎಡಕ್ಕೆ ನೇರ, ಬಲಕ್ಕೆ ನೇರ. ಇದೊಂದು 5-5 ಸಲ ಮಾಡುದು. ಆಮೇಲೆ ಇದು ನೋಡಿ, ಇದು ಇಲ್ಲಿ ಈ ಕೈ ಉಂಟಲ್ಲ, ಬಲದ ಕೈಯನ್ನು ಬಲ ಎಡ ಕೈಯ ಕೆಳಗಿಂದ ತಗೊಂಡು ಪೂರ್ತಿ ತಿರುಗುವ ಮೇಲಕ್ಕೆ, ಪೂರ್ತಿ ತಿರುಗಿಸುವ, ಆಯ್ತಾ? ಬೆನ್ನು ಮೂಳೆ ಪೂರ್ತಿ ತಿರುಗ್ತದೆ, ರೇಚಕ ಪೂರ ಎಡ ಕೈ ಪೂರ್ತಿ ತಿರುಗ್ತದೆ ಬೆನ್ನು ಮೂಳೆ ನೋಡಿ, ಸಿಂಪಲ್ ಇದು, ಆಯ್ತಾ? 2. ಆಮೇಲೆ ಕೊನೆಯಲ್ಲಿ ಒಂದು 5ನೇ ಸಲ 5-5 ಸಲ ಮಾಡುವ. 5ನೇ ಸಲ ಪೂರ್ತಿ ಬಲ ಕೈಯನ್ನು ಈ ತರ ತಿರುಗಿಸಿ ಪೂರ್ತಿ ಮೇಲೆ ನೋಡುವ, ತಿರುಗಿ ಉಸಿರಾಟ ಮಾಡುವ, ಒಂದು 5 ಉಸಿರಾಟ ಮಾಡುವ, ಆಯ್ತಾ? 5 ಉಸಿರಾಟ. ಪುನಃ ಇಲ್ಲಿಗೆ ಬರ್ತೇವೆ ರೇಚಕದಲ್ಲಿ, ಉಸಿರು ತುಂಬಿಸಿಕೊಳ್ಳುತ್ತಾ ಮೇಲೆ ಇಲ್ಲಿಗೊಂದು 5 ಉಸಿರಾಟ. ಪೂರ್ತಿ ತಿರುಗಿ ಪೂರ್ತಿ ಒಮ್ಮೆ ಮಾಡಿ ನೋಡಿ, ನಿಮಗೆ ಅನುಭವಕ್ಕೆ ಬರ್ತದೆ.
ಇಷ್ಟು ಸಾಕು, ಆಯ್ತಾ?
ಇದು ಕುತ್ತಿಗೆ ನೋವು ಮತ್ತು ಡಿಸ್ಕಿನ ಪ್ರಾಬ್ಲಮ್ಗೆ.
ಇದು ಡಿಸ್ಕಿನ ಪ್ರಾಬ್ಲಮ್ಗೆ ಎಲ್ಲದಕ್ಕಿದಾಯ್ತು. ಇದು ಕೆಲವು ಉಂಟಲ್ಲೆಲ್ಲ, ಅದನ್ನೆಲ್ಲ ಕಾಲನ್ನು ಹೀಗೆ ಎತ್ತು, ಇದು ಕೈಯನ್ನು ಹೀಗೆ ಮಾಡೋದು, ಇದೆಲ್ಲ ಒಮ್ಮೆ ಈ ತರ ಮಾಡ್ಬೋದು, ಈ ತರ ಇದು.
ಹಾ ಹಾ ಹಾ.
ಆಮೇಲೆ ಇಲ್ಲಿಂದ ಕೈಯನ್ನು ಹೀಗೆ ಎತ್ತುದು, ಇದಕ್ಕೆ ತಾಗಿಸಿ ಇದು ಮಾಡಬಹುದು, ಇದೆಲ್ಲ ಮಾಡ್ಬೋದು. ಅದು ಬಗ್ಲಿಕ್ಕೆ ಅಷ್ಟೇ. ಹೀಗೆ ಇದು ಮಾಡಬಹುದು. ಇದು ಸಾಕು ನಿಮಗೆ. ಒಂದು ಮಾರ್ಜಾಲ ಶ್ವಾಸ ಇದು ಮಾಡಿ, ಇನ್ನೊಂದು ತಿರುಗಿಸುವುದು, ಕೈ ಕೆಳಗೆ ಹಾಕಿ. ಇನ್ನು ಬೇಕಿದ್ರೆ ಕೈಯನ್ನು ಪೂರ್ತಿ ಬಲಕ್ಕೆ ಮೇಲೆ ತಿರುಗಿ, ಇದು ಎಡಕ್ಕೆ, ಈಗ ಇದೊಂದು 5-5 ಸಲ ಮಾಡಿ. ಕೊನೆಯ ಬಾರಿಯಲ್ಲಿ ಒಂದು ಸ್ವಲ್ಪ ಉಸಿರಾಟ ಮಾಡಿ. ಈಗ ಒಮ್ಮೆ ಒಂದು ಮಾರ್ಜಾಲ ಶ್ವಾಸ ಮಾಡಿ ನೋಡಿ. ಇದು ಹೀಗೆ ನಾನು ಕಾಲನ್ನು ಇಲ್ಲಿ ಕಟ್ ಮಾಡುವ ಕರೆಕ್ಟ್. ಇನ್ನು ಬಗ್ಗೆ, ಇನ್ನು ಬಗ್ಗೆ, ಇನ್ನು ಬಗ್ಗೆ. ಯಾ ಉಸಿರು ತುಂಬಿಸಿಕೊಳ್ಳುತ್ತಾ ಮೇಲಕ್ಕೆ, ಇದು ಒಳ್ಳೆ ಕೆಳಕ್ಕೆ ಹೋಗ್ತದೆ. ಹಾ, ಉಸಿರಾಟ ಮೆಲ್ಲ. ಇದು ಕೊನೆಯಲ್ಲಿ ಬೇಕಿದ್ರೆ 3-3 ಸಲ ಉಸಿರು ಕೂಡ ಆಗ್ಬೋದು, ಆಯ್ತಾ? ಸಾಕು, ಇದು ಸಾಕು. ಇನ್ನೊಂದು ಯಾವ್ದು ಹೇಳಿದ್ದಾಗ ಕೈಯನ್ನು ಹಾಗೆ ಮಾಡಿ. ಹಾ, ಕೈಯನ್ನು ಬಲ ಕೈಯನ್ನು ಎಡ ಕೈಯ ಕಡೆಗೆ ಪೂರ್ತಿ ತಿರುಗಿ ಮೇಲೆ ನೋಡಿ, ನೋಡಿ ಎಷ್ಟು ಚೆಂದಾಗಿ ಇದಾಗ್ತದೆ ನೋಡಿ. ಪೂರ್ತಿ ಇನ್ನು ಮುಂದೆ ಹೋಗಿ, ಇದು ಸ್ಟ್ರೈಟ್ ಸ್ಟ್ರೈಟ್. ಹಾ, ಉಸಿರಾಟ ಮಾಡಿ ಇಲ್ಲಿ. ಈಗ ಉಸಿರು ತುಂಬಿಸಿಕೊಳ್ಳು, ಖಾಲಿ ಮಾಡುತ್ತಾ ಈ ಕಡೆ ಬರುವ, ಎಡ ಕೈಯನ್ನು ಹಾಗೆ ಮಾಡಿ ದೂರ ಉಸಿರು ತುಂಬಿಸಿಕೊಳ್ಳುತ್ತಾ ಎಡ ಕೈ ಪೂರ್ತಿ ತಿರುಗಿ ಮೇಲೆ ನೋಡಿ, ಅದು ಫೀಲ್ ಆಗ್ತದಲ್ಲ ಅದು. ಹಾ, ಇದು ಸರಿಯಾಗಿ ಮತ್ತೆ ಯೋಗಕ್ಕೆ ಬನ್ನಿ ಅಂತ ಹೇಳುದು ಇದಕ್ಕೆ, ಇದನ್ನೆಲ್ಲ ಮಾಡೋದಕ್ಕೆ ಎಲ್ಲ ಜಾಗ ಉಂಟು. ಸರಿ ಸರಿ, ಒಂದೆರಡು ಐಟಮ್ ಎರಡು ಮೂರು ಸಾಕು. ಬೇಕಿದ್ರೆ ಮತ್ತೆ ಮುಂದಿನ ಹಾಕ್ತೇನೆ. ಹಾಗಿದ್ರೆ ಅದು ನರವೇ ನೋಡಿ, ಇಲ್ಲಿ ಎಲ್ಲ ನರವೇ.
ಶೋಲ್ಡರ್ ನೋವಿಗೆ ಚಿಕಿತ್ಸೆ.
ಇಲ್ಲಿ ನೋವು ಸಿಕ್ಕಿದ್ರೆ ನಮ್ಮ ಡಯಾಗ್ನೋಸಿಸ್ ಆಯ್ತು. ಓಕೆ, ಇದು ನೋವು ಉಂಟಾ ನೋಡು, ಉಂಟಾ? ಮುಖದಲ್ಲಿ ಒಂದು ಹತ್ತಿರದಲ್ಲಿ ಒಂದು. ಹಾ ಹಾ ಹಾ, ಇದು ಬಿಸಿ ಆಯ್ತಲ್ಲ ಡೈರೆಕ್ಟ್. ಮೆಲ್ಲ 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 ಬನ್ನಿ. ಸರಿ ಸರಿ, ಆಯ್ತು, ಇಲ್ಲ ಇಲ್ಲ.
ಇದು ಇದು ಮಾಡಿದ್ದಾರೆ ನಿಮಗೆ ಬೇಕು. ಇದು ಶೋಲ್ಡರ್ ನೋವಿದ್ದು.
ಓಕೆ ಓಕೆ, ಒಂದು ಇದು ಆಯ್ತಾ?
ಮಾಡುವ
ರೆಕಾರ್ಡ್ ಮಾಡಲಿಲ್ಲ.
ರೆಕಾರ್ಡ್ ಕೆಲವರದ್ದು ಮಾಡಬೇಕು, ಕೆಲವರದ್ದು ಮಾಡಬಾರ್ದು. ನನ್ನ ಎನ್ನೋ ಒಚ್ಚಿ
ಎಂತ ಎಂತ ಹೇಳಿ?
ಇದು ಇದು
ಯಾವುದು ಸೇಮ್ ಸ್ಪಾಂಡಿಲೈಟಿಸ್ಗೆ
ಹಾ ಹಾ
4 ಪಾಯಿಂಟ್ಗಳು, ಹೆಬ್ಬೆರಳಿನ ಬದಿ, 2 ಕೈಗಳಲ್ಲಿ ಮತ್ತು 2 ಪಾದಗಳಲ್ಲಿ. ಇದನ್ನು ಈ ತರ ಕೂಡ ಒತ್ತಿಕೊಳ್ಬಹುದು, ಈ ತರ.
ಅದು ಉಂಟು ನನ್ನಲ್ಲಿ.
ಅದೇ ಕಡ್ಡಿಯಲ್ಲಿ ಇದರಲ್ಲಿ ಒತ್ತಿಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ನೋವಿರ್ತದೆ ನಿಮಗೆ, ಇದನ್ನೆಲ್ಲ ಒತ್ತಿಕೊಳ್ಳುತ್ತೆ.
ದಪ್ಪ ಈಗ ಅದೇ ನನಗೆ ದಪ್ಪ ಉಂಟು ಕಾಲು ಕೆಲವು.
ಹ್ಮ್ ಹ್ಮ್ ದಪ್ಪ ಆಗುದಕ್ಕೆ ಏನ್ ಸರ್ ಅದಕ್ಕೆ?
ಅದಕ್ಕೆ ರೋಲರ್.
ರೋಲರಾ?
ರೋಲರ್ ಅಲ್ಲಿ ದಿನಾ ಎರಡೆರಡು ನಿಮಿಷ ಕಾಲು ದಪ್ಪ ಆಗದಾಗಿ ಮಾಡಿಕೊಳ್ಳಿಕ್ಕೆ ಉಂಟು.
ಕಾಲು ದಪ್ಪ. ಹ್ಮ್
ರೋಲರ್ ಉಂಟಾ ನಿಮ್ಮ ಹತ್ತಿರ? ಆ ರೋಲರ್ ಒಂದು ತಗೊಳ್ಳಿ, ಅದರಲ್ಲಿ ಒತ್ತಿ ದಿನಾ ಕುಳಿತುಕೊಳ್ಳುವುದು, ಕಾಲನ್ನು
ಹಾ
ಎಕ್ಕು ಇದು ಉಂಟಲ್ಲ ಅಷ್ಟೇ.
ಬಿಚ್ಚಿದ್ದುಂಟು.
ಹಾ ಹಾ
ಎಸ್, ಇದು 4 ನಿಮ್ಮ 2 ಭುಜಗಳಲ್ಲಿ ಇವತ್ತಿನಿಂದ ಬರುವುದಿಲ್ಲ. ಅದಕ್ಕೆ ದಿನದಲ್ಲಿ 3 ಸಲ ಮಾಡಲೇಬೇಕು. ಮಾಡಿದ ಕೂಡಲೇ ಹೋಗಿದೆ.
ನಮಗೆ ಮಾಡಿಕೊಳ್ಳಿ.
ಆಮೇಲೆ ವೆಯ್ಟ್ ರೆಡ್ಯೂಸ್ ಆಗಲಿಕ್ಕೆ ಇದು ಬಹಳ ಅನುಕೂಲ ಆಗ್ತದೆ.
ಕಷ್ಟ.
ದಿನದಲ್ಲಿ 15 ನಿಮಿಷ ಮಾಡುವುದರಿಂದ ಸ್ವಲ್ಪ ವೆಯ್ಟ್ ಕಡಿಮೆ ಆಗ್ತದೆ.
ಎಕ್ಸರ್ಸೈಸ್ ಮಾಡಿ ತುಂಬ ಒಳ್ಳೆದ.
ಹಾ, ಎಂತ ಇದು ನೋಡಿ, ಲೆಫ್ಟ್
ತುಂಬಾ ಸಫರಾಗಿದ್ದಾರೆ.
<laughs>
ರೈಟ್ ಲೆಫ್ಟ್ ರೈಟ್ ಮಾಡಿ ಈ ತರ ಮಾಡೋದು ಆಯ್ತಾ? ಈ ತರ ದಿನಕ್ಕೆ 15 ನಿಮಿಷ ಮಾಡಿ ನಿಮಗೆ ಶುಭವಾಗುತ್ತದೆ. ಮತ್ತೆ ವೆಯ್ಟ್ ರೆಡ್ಯೂಸ್ ಮಾಡಿ. ವೆಯ್ಟ್ ರೆಡ್ಯೂಸ್ ಹೇಗೆ ಮಾಡೋದು?
ಸ್ವೆಲ್ಲಿಂಗ್ ಎಲ್ಲ ಹೋಗ್ತದಲ್ಲ?
ಯೋಗಕ್ಕೆ ಬರಬೇಕು. ಹೌದು, ಎಲ್ಲ ಹೋಗ್ತದೆ.
ಯೋಗ ಆಗುದಿಲ್ಲ ನನಗೆ ಕಾಲು.
ಆಗುದು ಬೇಡ, ಬನ್ನಿ.
ಹಾ
ಇಕೊಳ್ಳಿ ಇಕೊಳ್ಳಿ.
ಇದು ಒಂದು ಸಾಕಲ್ಲ.
ಸಾಕು. ಅದು ಯಾವ್ದು ಯಾವ್ದು ಎಂತಕ್ಕೆ ಎಂತಕ್ಕೆ ಅಂತ ಹೇಳಿದ್ರೆ ಆಯ್ತಲ್ಲ ಅಲ್ಲ?
ಅಲ್ಲ, ಇದು ಇನ್ನೂ ಉಂಟು ಐಟಮ್ ಅಲ್ಲಿ.
ಹಾ ಹಾ
ಇದು ಯಾವುದಕ್ಕೆ? ಕೈದರದ್ದ 2.
ರೋಲರ್
ಅದು ರೋಲ್ ಕೊಡಿ ನನಗೆ.
ಹಾ, ರೋಲ್ ಹೊಸತ್ತು ಕೊಡ್ತೇನೆ ಬೇರೆ.
ಕೈಗೆಲ್ಲ ಹಾಕ್ಬೇಕು ಅಂದ್ರೆ ಬೆರಳು ಮಸಾಜ್ ಮಾಡಲಿಕ್ಕೆ ಪಾಯಿಂಟ್ ಒತ್ತಲಿಕ್ಕೆ.
ಬನ್ನಿ.
ಹಾ
ಅಂಗೈಯಲ್ಲಿ ಆರೋಗ್ಯ ಅಂತ ಹೇಳುವಂತಹ ಒಂದು ಪುರಾತನ ಚಿಕಿತ್ಸಾ ಪದ್ಧತಿ, ಪುರಾತನ ಋಷಿಮುನಿ ಪದ್ಧತಿ, ಆಯುರ್ವೇದದ ಒಂದು ಅದ್ಭುತವಾದಂತಹ ಭಾಗ. ಮನುಷ್ಯ ಶರೀರದಲ್ಲಿರುವ ಎಲ್ಲಾ ಕಾಯಿಲೆಗಳನ್ನು ನಾವು ಯಾವುದೇ ಔಷಧಿಯ ಉಪಯೋಗ ಇಲ್ಲದೆ ಎಲ್ಲವನ್ನು ಗುಣಪಡಿಸಿಕೊಳ್ತೇವೆ. ಯಾವ ರೀತಿ ಗುಣಪಡಿಸಿಕೊಳ್ತೇವೆ? ಕೇವಲ ನಮ್ಮ 2 ಕೈಗಳು ಮತ್ತು ಪಾದಗಳು. ನಮಗೆ ಈ ಸ್ವಿಚ್ ಬೋರ್ಡ್ ಎಲ್ಲ ಇದ್ದ ಹಾಗೆ ಕರೆಂಟ್, ಫ್ಯಾನ್, ಲೈಟ್ ಎಲ್ಲ ಇದೆ. ಹಾಗೆಯೇ ನಮ್ಮ ಇಡೀ ಶರೀರದ ಯಾವ್ಯಾವ ಅಂಗಗಳಿವೆ ಅವುಗಳಿಗೆ ಒಂದೊಂದು ಕರೆಸ್ಪಾಂಡಿಂಗ್ ಪಾಯಿಂಟ್ ನಮ್ಮ ಕೈಯಲ್ಲಿವೆ. ಅದನ್ನು ತಿಳ್ಕೊಳ್ಳೋದು ಮಾತ್ರ ನಮ್ಮ ವಿಚಾರ, ನಮ್ಮ ವಿಷಯ ಅದು. ಅದನ್ನು ತಿಳ್ಕೊಂಡು ಬಿಟ್ರೆ ನಿಮಗೆ ಇವತ್ತಿನಿಂದ ಶರೀರದಲ್ಲಿ ಯಾವ ಕಾಯಿಲೆಗಳು ಬರುವುದಿಲ್ಲ. ಅದು ಕ್ಯಾನ್ಸರ್ ಇರ್ಬೋದು, ಕ್ಯಾನ್ಸರ್ ಬರುವುದು, ಅಯ್ಯೋ ಅದು ಬರುವುದು ಗೊತ್ತೇ ಇಲ್ಲ ನಮಗೆ. 15 ವರ್ಷ 20 ವರ್ಷ ಮೊದಲೇ ಗೊತ್ತಾಗ್ತದೆ, ಪ್ಯಾರಲೈಸ್ ಆಗುದು ಗೊತ್ತಾಗ್ತದೆ. ಅದು ಕೈಯಲ್ಲಿ ನಮಗೆ ನೋವಿನ ರೂಪದಲ್ಲಿ ಸಿಕ್ಕಿರ್ತದೆ. ಅದನ್ನು ಒತ್ತಿಕೊಳ್ಳುತ್ತೇವೆ ನಾವು, ಇಡೀ ಕೈಗಳನ್ನು ಒತ್ತಿಕೊಳ್ಳುವಂಥದ್ದು. ಎಲ್ಲ ಬಿಂದುಗಳು, ಶರೀರದ ಎಲ್ಲ ಅಂಗಾಂಗಗಳ ಒಂದೊಂದು ಬಿಂದುಗಳು ಕರೆಸ್ಪಾಂಡಿಂಗ್ ಪಾಯಿಂಟ್ಸ್ ಹೇಳ್ತೇವೆ, ಅದು ನಮ್ಮ 2 ಅಂಗೈಗಳಲ್ಲಿ ಇವೆ. ನನ್ನ ಶರೀರದ ಮುಂದಿನ ಭಾಗದ ಎಲ್ಲಾ ಬಿಂದುಗಳು ನನ್ನ 2 ಅಂಗೈಗಳಲ್ಲಿ ಮತ್ತು ಪಾದದ ಅಡಿಭಾಗದಲ್ಲಿವೆ. ಹಾಗಿದ್ರೆ ಬೆನ್ನಿದ್ದೆಲ್ಲಿರಬೇಕು? ಹಿಂಭಾಗದಲ್ಲಿ ಇರಲೇಬೇಕು. ಸೊ ಬೆನ್ನಿನ ಎಲ್ಲಾ ಭಾಗಗಳ ಒಂದೊಂದು ಬಿಂದುಗಳು ಇಲ್ಲಿವೆ. ಹಾಗೆ ಇನ್ನು ನರಗಳು, ಕೈಗಳು ಪಾದಗಳಿಂದ ನರಗಳು ಹೋಗ್ತವೆ. ಎಲ್ಲವೂ ಬೆರಳುಗಳ ಮಧ್ಯದ ಜಲಪಾದಗಳಲ್ಲಿ ಅಡಗಿದೆ. ಇಲ್ಲಿಂದ ಇಲ್ಲಿಂದ ಇಲ್ಲಿ ಒಂದು ಈ 3-4 ಬೆರಳುಗಳ ಮಧ್ಯದ ಜಲಪಾತಗಳು, ಇಲ್ಲಿಂದ ಇಲ್ಲಿಯ ತನಕ ನರದ ಯಾವುದೇ ದೋಷ ಇರಲಿ ಪೂರ್ತಿ ನಾವು ಅದನ್ನು ಇಲ್ಲಿ ಒತ್ತಿ ನೋಡಿಕೊಂಡು ಸರಿಪಡಿಸಿಕೊಳ್ತೇವೆ. ಆಮೇಲೆ ಮೇಲಕ್ಕೆ ಬರ್ತದೆ, ಪೂರ್ತಿ ಭುಜದಿಂದ ಮೇಲಕ್ಕೆ ಬರುವಂಥದ್ದು ಹೆಬ್ಬೆರಳಿನ ಬದಿಯಲ್ಲಿರ್ತದೆ. ಈ 4 ಬಿಂದುಗಳು ಮಾತ್ರ ಸರಿಯಾಗಿದ್ರೆ ನಮಗೆ ಪ್ಯಾರಲೈಸ್ ಆಗುವುದಿಲ್ಲ.
ಅದನ್ನು ನಾವು ಒತ್ತಿ ನೋಡಿಕೊಳ್ತೇವೆ, ಎಲ್ಲೆಲ್ಲಾದ್ರೂ ನೋವಿದೆ ಅಂತೇಳಿ. ಒತ್ತಿದಾಗ ನೋವಿದ್ರೆ ಮಾತ್ರ ಸಮಸ್ಯೆಗಳು, ಇಲ್ಲದಿದ್ರೆ ಯಾವ ಸಮಸ್ಯೆಯು ಯಾವುದಕ್ಕೂ ಹೆದರುವ ಅವಶ್ಯಕತೆ ಇಲ್ಲ. ನನಗೆ ಇವತ್ತು ಪ್ಯಾರಲೈಸ್ ಆಗ್ಬೋದು ಅಥವಾ ನಾಳೆ ಆಗ್ಬೋದು ಅಂತ ಏನಿಲ್ಲ. ನನಗೆ 10-25 ವರ್ಷದ ಮೊದಲಿಗೆ ಒತ್ತಿ ನೋಡ್ತೇನೆ, ಒಂದೊಂದೇ ಬಿಂದುಗಳನ್ನು ಅಲ್ಲಿ ನಮಗೆ ಸಿಕ್ಕಿ ಬಿಡ್ತೇವೆ. ನೋವು ಸಿಕ್ಕಿದ ಕೂಡಲೇ ಅದಕ್ಕೆ ಏನ್ ಮಾಡಬೇಕು, ಡಯಾಗ್ನೋಸಿಸ್ ಆಯ್ತು, ಟ್ರೀಟ್ಮೆಂಟ್ ಶುರು ಮಾಡ್ತೇವೆ. ಆಗಲಿ ಒಂದು ನಿಮಿಷದಲ್ಲೇ ಆಯ್ತು. ಅದೇ ಬಿಂದುವನ್ನು ಒಂದು ನಿಮಿಷದಷ್ಟು ಕಾಲ ಒತ್ತಡ ಕೊಡ್ತೇನೆ, ಟ್ರೀಟ್ಮೆಂಟ್ ಕೂಡ ಆಯ್ತು. ಸೊ ಇವತ್ತಿನಿಂದ ನನಗೆ ಆ ಸಮಸ್ಯೆಗಳು ಬರುವುದಿಲ್ಲ. ಈ ನೋವು ಹೋಗುವ ತನಕ ನಾನು ಅದನ್ನು ದಿನಕ್ಕೆ 3 ಸಲ ಒಂದೊಂದು ನಿಮಿಷದಾಗಿ ಒತ್ತುತ್ತಾ ಇರ್ತೇನೆ. ದಿನಕ್ಕೆ 3 ಸಲ ಮಾತ್ರ, ಒಂದು ವಾರ 2 ವಾರ ಆಗುವಾಗ ಈ ನೋವು ಕಂಪ್ಲೀಟ್ ಹೋಗಿರ್ತದೆ. ಸೊ ನನಗೆ ಯಾವ ಸಮಸ್ಯೆ ಇಲ್ಲ. ನಾವು ಕೈಯಲ್ಲಿ ಒತ್ತಿ ನೋಡಿದಾಗ ಎಲ್ಲೂ ಸಮಸ್ಯೆ ಏನು ನೋವುಗಳಿಲ್ಲ ಅಂತ ಹೇಳಿದ್ರೆ ನಾನು 100ಕ್ಕೆ 100% ಆರೋಗ್ಯಪೂರ್ಣನಾಗಿದ್ದೇನೆ ಅಂತೇಳಿ ನನಗೆ ನಾನೇ ಸರ್ಟಿಫಿಕೇಟ್ ಕೊಟ್ಟುಕೊಳ್ತೇನೆ. ನನ್ನ ಶರೀರಕ್ಕೆ ನಾನೇ ವೈದ್ಯನಾಗಿರ್ತೇನೆ. ಇದು ಸ್ವಯಂ ಚಿಕಿತ್ಸಾ ಪದ್ಧತಿ, ಅವರವರೇ ಮಾಡಿಕೊಳ್ಳುವಂಥದ್ದು. ಆದರೆ ಇಲ್ಲಿ ನಾವು ಪ್ರಕೃತಿಯ ಜೊತೆಯಲ್ಲಿ ಜೀವನ ಮಾಡಬೇಕು ಅಂತ ಹೇಳುವಂಥದ್ದು. ನಾವು ಪ್ರಕೃತಿಯನ್ನು ಬಿಟ್ಟು ಎಷ್ಟೋ ಮುಂದಕ್ಕೆ ಬಂದಿದ್ದೇವೆ, ನಾವು ಹಿಂದಕ್ಕೆ ಹೋಗಲಿಕ್ಕೆ ಪ್ರಯತ್ನ ಮಾಡುವ. ಅದಕ್ಕಾಗಿ ಇದೇ ಈ ಸ್ಥಳದಲ್ಲಿ, ಈ ಕ್ಷೇತ್ರದಲ್ಲಿ ಕೂಡ ನಾವು ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡಿದ್ದೇವೆ. ಎಲ್ಲರಿಗೂ ಗೊತ್ತಿದ್ದ ಹಾಗೆ ದಿನಂಪ್ರತಿ ಬೆಳಿಗ್ಗೆ 5ರಿಂದ 6:30 ತನಕ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಇಲ್ಲಿ ಉಚಿತವಾಗಿ ಯೋಗಾಭ್ಯಾಸವನ್ನು ಮಾಡಿಸ್ತಾ ಇದೆ. ಅದರಲ್ಲಿ ಕೂಡ ಈ ವಿಚಾರಗಳನ್ನು ತಿಳಿಸ್ತೇವೆ. ಪ್ರಕೃತಿಗೆ ಸೈಡಿಗೆ ನಾವು ಹೋಗುವುದು ಹೇಗೆ ಎಂಬ ವಿಚಾರವನ್ನು ಕಲಿತುಕೊಳ್ಳುವುದೇ ಯೋಗ. ನಾವು ಎಷ್ಟೋ ಬಿಟ್ಟು ದೂರಕ್ಕೆ ಬಂದಿದ್ದೇವೆ. ಊಟ ಹೇಗೆ ಮಾಡಬೇಕು, ಊಟದಲ್ಲಿ ನಾನು ಕುಳಿತುಕೊಳ್ಳುವುದು ಹೇಗೆ, ಯಾವುದನ್ನು ತಿನ್ನಬೇಕು, ಯಾವುದು ತಿನ್ನಬಾರದು, ಇಂಥ ವಿಚಾರಗಳೆಲ್ಲ ನಮಗೆ ಯೋಗದಿಂದ ಸಿಗುವಂಥದ್ದು. ಯೋಗ ಅಂದ್ರೆ ಖಾಲಿ ಮ್ಯಾಟ್ ಹಿಡ್ಕೊಂಡು ಬಂದು ಕೈಕಾಲು ಎತ್ತಿಕೊಂಡು ಹೋದದ್ದು ಅಲ್ಲ. ನಾವು ಎಲ್ಲವನ್ನು ಅಷ್ಟಾಂಗ ಯೋಗವನ್ನು ಕಲಿತಾ ಇದ್ದೇವೆ. ಅದರಲ್ಲಿ ಆ 8 ಅಂಗಗಳನ್ನು ಯಮ ನಿಯಮ ಅಂತ ಇರ್ತದೆ, ಅದನ್ನೆಲ್ಲ ಕಲ್ತುಕೊಂಡು ನಾವು ಮತ್ತೆ ಆಸನ ಪ್ರಾಣಾಯಾಮಕ್ಕೆ ಹೋಗುದು. ಯಮ ನಿಯಮ, ಆಸನ ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಇದು 8 ಅಂಗಗಳು, 8 ಮೆಟ್ಟಲುಗಳು. ಅದನ್ನು ಎಲ್ಲವನ್ನೂ ಮಾಡಬೇಕು ನಾವು. ಕೇವಲ ಆಸನ ಕೈ ಎತ್ತುವುದು ಕಾಲೆತ್ತುವುದಲ್ಲ. ಅದನ್ನು ಮಾಡುವುದರಿಂದ ನಮ್ಮ ಶರೀರದಲ್ಲಿ ಇನ್ನು ಮುಂದೆ ದೋಷಗಳೇ ಬರುವುದಿಲ್ಲ. ಯಾವಾಗಲೂ ಪ್ರತಿನಿತ್ಯ ನಾವು ಅಭ್ಯಾಸ ಮಾಡುವುದರಿಂದ ನಮಗೆ ಶರೀರದಲ್ಲಿ ದೋಷಗಳಿಲ್ಲ. ಈಗ ಇದ್ದದ್ದನ್ನು ಏನು ಮಾಡಿಕೊಳ್ತೇವೆ? ಪತಂಜಲಿ ಮಹರ್ಷಿಯವರು ಹೇಳಿದ್ದ ಪ್ರಕಾರ ಯೋಗೇನ ಚಿತ್ತಸ್ಯ, ಯೋಗವು ಮಾನಸಿಕ ಆರೋಗ್ಯವನ್ನು ವೃದ್ಧಿ ಮಾಡುವಂಥದ್ದು. ನಮಗೇನೋ ಕೆಟ್ಟ ಕೆಟ್ಟ ಆಲೋಚನೆಗಳು ಬರುವುದು. ಯಾವಾಗ ನೀವು ಯೋಗ ಪ್ರಾರಂಭ ಮಾಡ್ತೀರಿ ಯಾವತ್ತಿನಿಂದ ಕೆಟ್ಟ ಯೋಚನೆಗಳು ಬರುವುದೇ ಇಲ್ಲ. ನೇರವಾಗಿ ನಮಗೆ ಒಳ್ಳೆಯ ವಿಚಾರಗಳು ಮಾತ್ರ ಬರ್ತವೆ. ಆಮೇಲೆ ಮಲಂ ಶರೀರಸ್ಯ ಚ ವೈದ್ಯಕೇನ ಅಂತ ಹೇಳಿದ್ದಾರೆ. ಶರೀರದಲ್ಲಿ ಏನಾದರೂ ರೋಗ ರುಜಿನಗಳಿದ್ದಾಗ ಅದನ್ನು ವೈದ್ಯಕೀಯದ ಮುಖಾಂತರ ಪರಿಹರಿಸಿಕೊಳ್ಬೇಕು ಅಂತ ವೈದ್ಯಕೀಯವನ್ನು ಕೂಡ ಕೊಟ್ಟಿದ್ದಾರೆ. ಅದನ್ನೇ ನಾನು ಹೇಳುವಂಥದ್ದು. ವೈದ್ಯಕೀಯದ ಮುಖಾಂತರ ಸರಿಪಡಿಸಿಕೊಳ್ಳುವ, ಎಲ್ಲರೂ ಯೋಗಾಭ್ಯಾಸದಲ್ಲಿ ಪಾಲ್ಗೊಳ್ಳುವ, ನಿಮಗೆ ಯಾವ ದೋಷಗಳು ಇನ್ನು ಮುಂದೆ ಎಲ್ಲಿ ತನಕ ಜೀವಂತ ಇರ್ತವೆ ಅಲ್ಲಿ ತನಕ ಇರುವುದನ್ನು ಸರಿ ಮಾಡಿಕೊಳ್ಳುವ. ಹಾಗೆ ಇದನ್ನು ಒತ್ತು ಚಿಕಿತ್ಸೆಯ ಬಗ್ಗೆ ನಾವು ಶುಗರ್, BP ಅಂತೇಳಿ ಸುಮ್ಮನೆ ಎಲ್ಲೋ ಆಸ್ಪತ್ರೆಗೆ ಹೋಗ್ತಾ ಇರ್ತೇವೆ, ಡಾಕ್ಟರ್ ಕೇಳ್ತೇವೆ, ನಿಮಗೆ BP ಅಂತ ಹೇಳಿ, ನಿಮಗೆ ಶುಗರ್ ಅಂತ ಹೇಳಿ, ನಾವು ನಿಮಗೆ ಏನಾದ್ದು ಅದನ್ನು ತಿಳ್ಕೊಳ್ಳಿ, ಏನಾಯ್ತು ಅಂತೇಳಿ. ಇದು ಸತ್ಯ ಅಲ್ಲ. ಅದು ನಮ್ಮಲ್ಲಿ ತುಳುನಾಡಿನಲ್ಲಿ ದೈವದ ನುಡಿ ಸತ್ಯ ನಂಬೊಳ್ಳೆ ಬೆರಿಸಾಯ ಆದಂತೆ ಸತ್ಯವನ್ನು ನಂಬಲಿಕ್ಕೆ ಪ್ರಯತ್ನ ಮಾಡಿ. ಅದನ್ನೇ ದೈವ ಹೇಳಿದ್ದು, ಬೇರೆ ಏನನ್ನೇ ಹೇಳಿಲ್ಲ. ಎಲ್ಲರೂ ತಿಳ್ಕೊಂಡದ್ದು ದೈವವೇ ಸತ್ಯ, ಅದನ್ನೇ ಸತ್ಯ ಅಂತ ಹೇಳಿ ತಿಳ್ಕೊಂಡಿದ್ದಾರೆ. ಅದಲ್ಲ. ಈ ವಿಶ್ವದಲ್ಲಿ ಏನು ಸತ್ಯ ಇದೆ? ಇವತ್ತು ಕತ್ತಲಾಯ್ತು, ಸೂರ್ಯ ಮುಳುಗ್ತಾನೆ, ನಾಳೆ ಬೆಳಿಗ್ಗೆ ಏಳ್ತಾನೆ, ಅದು ಸತ್ಯ ಅಲ್ವ?
ಅಂಥದ್ದನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡುವ. ನೋಡಿ, ಇಲ್ಲಿ ಬಿದ್ದದ್ದನ್ನು ಇಲ್ಲೇ ಹುಡುಕಲಿಕ್ಕೆ ಪ್ರಯತ್ನ ಮಾಡುವ. ನಾವು ನೇರವಾಗಿ ಹೋಗಿ ಡಾಕ್ಟರ್ ಹತ್ರ, ನನಗೆ ಸೌಖ್ಯ ಇಲ್ಲದಾಗ ಡಾಕ್ಟರ್ ಹತ್ರ ಯಾಕೆ ಹೋಗ್ಬೇಕು? ಯಾವುದೋ ಒಂದು ಪ್ರಾಣಿ ಹೋಗುವುದನ್ನು ಕಂಡಿದ್ದೀರಾ? ಇಲ್ಲ ಅಲ್ಲ. ನಾವು ಪ್ರಕೃತಿಯ ಜೊತೆಯಲ್ಲಿರುವ, ಪ್ರಕೃತಿ ನನ್ನ ತಾಯಿ, ನಾನು ಬಿದ್ದಾಗ ನನ್ನನ್ನು ಎಬ್ಬಿಸುವುದು ನನ್ನ ಅಮ್ಮ. ಹಾಗಿದ್ರೆ ನಾನು ಪ್ರಕೃತಿಯ ಜೊತೆಗಿರ್ತೇನೆ. ಅದನ್ನು ಬಿಟ್ಟು ಎಷ್ಟೋ ದೂರ ಹೋದ್ರೆ ನನ್ನನ್ನು ಯಾರು ಎಬ್ಬಿಸುವುದು? ಆಸ್ಪತ್ರೆಗೆ ಹೋಗಿ ಮಲಗಿಕೊಳ್ಬೇಕಾಗ್ತದೆ. ಒಂದು ನೀವು ದಿನ ಯೋಗಕ್ಕೆ ಅಂತ ಹೇಳುವುದು. ಶುಗರ್ ಬರಲಿಕ್ಕೆ ಕಾರಣ ಒಂದು, ನಾವು ಹಸಿವಿಲ್ಲದೆ ತಿನ್ನುವಂಥದ್ದು. ಎರಡನೇದು ಜಗಿಯದೆ ತಿನ್ನುವಂಥದ್ದು. ಮೂರನೇದು ಇಲ್ಲಿ ತನಕ ತಿನ್ನುವುದು, ಸರಿಯಾ? ನಾಲ್ಕನೇದು 10 ಗಂಟೆಗೆ ರಾತ್ರಿ ಊಟ ಮಾಡ್ತೇನೆ ನಾನು, ಅವರಿಗೆ ಶುಗರ್ ಇದೆ. 6 ಗಂಟೆ 5:30ಗೆ ಊಟ ಮುಗಿಬೇಕು ಅಂತ ಎಲ್ಲರಿಗೂ ಗೊತ್ತಿದ್ದ ವಿಚಾರ ಇದು. ನಾನು ತಿಳಿದ ಹಾಗೆ 5:30ಗೆ ಸಾಯಂಕಾಲ ರಾತ್ರಿಯ ಊಟ ಮುಗಿದಿರಬೇಕು. ಸರ್ವಜ್ಞ ಕೂಡ ಅದರಲ್ಲಿ ಉಂಡು 100 ಅಡಿ ನಡೆದು ಕೆಂಡದಲ್ಲಿ ಕೈಕಾಸಿ, ಅಂದ್ರೆ ಸೂರ್ಯನ ಬಿಸಿಲಲ್ಲಿ 100 ಅಡಿ ನಾವು ನಡೆದು ಕೆಂಡದಲ್ಲಿ ಕೈಕಾಸಿ ಬಲಭುಜ ಮೇಲೆ ಮಾಡಿ ಮಲಗಿದರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ ಅಂತ ಅಲ್ಲಿ ಕೂಡ ಒಂದು ವಚನದಲ್ಲಿ ಇದೆ. ಸೊ ಅದನ್ನು ನಾವು ತಿಳ್ಕೊಂಡ್ರೆ ನಮ್ಮ ಊಟ, ನೀವು ಯಾವ ಗ್ರಂಥವನ್ನು ತೆಗೆದು ನೋಡಿ 5:30ಗೆ ಊಟ ಆಗಬೇಕು ಅಂತ ಉಂಟು. ನಿಮಗೆ ಯಾರು ಹೇಳಿದ್ದು 10 ಗಂಟೆಗೆ ಊಟ ಮಾಡಲಿಕ್ಕೆ? ನಾಳೆ ಬೆಳಿಗ್ಗೆ ಹೋಗ್ತೇವೆ ಶುಗರ್ ಚೆಕ್ ಮಾಡಲಿಕ್ಕೆ. ಅವರು ಹೇಳಿದ್ದು ಖಾಲಿ ಹೊಟ್ಟೆಯಲ್ಲಿ ಬನ್ನಿ ಅಂತ. ನಾವು ಹೊಟ್ಟೆಯಲ್ಲಿ ಫುಲ್ 10 ಗಂಟೆಗೆ ತುಂಬಿಸಿದ್ದು ಹಾಗೇ ಇರ್ತದೆ. ಅಲ್ಲಿ ಹೋಗಿ ನೋಡುವಾಗ ನಿಮಗೆ 380 ಉಂಟು, ಮಾತ್ರ ಕೊಡ್ತೇನೆ. ಅವರು ಬೇರೆ ಏನು ಹೇಳಿಲ್ಲ. ಇಲ್ಲಿ ಯಾರದ್ದು ಮೂರ್ಖರು ಯಾರದ್ದು? We are fools, educated fools and well educated fools ಅಷ್ಟೇ.
ನಾವು.
ನಾವು ಇಲ್ಲದಿದ್ರೆ ಶುಗರಿಗೆ ಹೋಗಿ ಯಾರು ಮಾತ್ರೆ ತಿನ್ನುವರನ್ನು ನಾನು ನೋಡಿಲ್ಲ. ಅಂದ್ರೆ ಅಂತವರು ಗೊತ್ತಿದ್ರೆ ಶುಗರಿಗೆ ತಿನ್ನುವುದು ಅದು ಕಾಯಿಲೆ ಅಲ್ವೇ ಅಲ್ಲ. ಯಾಕೆ ದಿನ ತಿಂದಂತ ಆಹಾರ, ಇವತ್ತಿನಿಂದ ನಾನು ಆಹಾರವನ್ನೇ ಬಿಡ್ತೇನೆ ನೋಡುವ. ಏಕಾದಶಿಯ ನಮ್ಮ ಇದರಲ್ಲಿ ಏನಿದೆ ಸನಾತನ ಇದರಲ್ಲಿ ಏಕಾದಶಿಯ ದಿನ ಒಂದು ಉಪವಾಸ ಮಾಡುವುದು ಯಾರು ಕಲ್ತುಕೊಂಡಿದ್ದು? ಯಾಕೆ ಅದನ್ನು ಮಾಡುವುದಿಲ್ಲ? ನಮ್ಮ ಸಂಸ್ಕಾರವನ್ನು ಬಿಟ್ಟು ನಾವು ಯಾಕೆ ದೂರ ಹೋಗ್ತೇವೆ? ಒಂದು ಉಪವಾಸ ಮಾಡುವ ನೋಡ ಶುಗರ್ ಬರ್ತದಂತೆ. ಇದನ್ನೆಲ್ಲ ಚೆಕ್ ಮಾಡಬೇಕು. ಮತ್ತೆ ಅವರು ಶುಗರ್ ಹೇಳಿದ್ರು, ಅವರು ಹೇಳಿದ್ರು ಡಾಕ್ಟರ್, ಅವರು ಕಲ್ತವರಲ್ವ? ಹೌದು ಕಲ್ತವರು. ಏನು ಕಲ್ತದ್ದವರು? ಯಾರು ಕಲಿಸಿದ್ದವರಿಗೆ? ಔಷಧಿ ಕಂಪನಿಗಳು, ಗೊತ್ತಾಯ್ತಾ? ಔಷಧಿ ಕಂಪನಿಗಳು ಅವರಿಗೆ ಕೋಚು ನನ್ನದು ಇಷ್ಟು ಮಾರಾಟ ಆಗಬೇಕು. ಇವತ್ತು ಹುಟ್ಟಿದ ಮಗು ಇರಲಿ, ಇವತ್ತು ಸಾಯುವ ಮುದುಕರಿರಲಿ, ನೀವು ಮದ್ದು ಕೊಡಬೇಕು ಅಂತ ಹೇಳಿದ್ದಾರೆ ಡಾಕ್ಟರ್. ಗೊತ್ತಾಯ್ತಲ್ಲ? ನಾನು ಏನಿಲ್ಲ ಅಂತ ಹೋದ್ರೆ ಕೂಡ ಎಕ್ಸ್ರೇ ಆಯ್ತು, ಸ್ಕ್ಯಾನಿಂಗ್ ಆಯ್ತು, ಆಮೇಲೆ ಏನಿಲ್ಲ 4 ಮಾತ್ರೆ ಕೊಡ್ತೇನೆ. ಯಾಕೆ ಏನಿಲ್ಲದಿದ್ರೆ ನನಗೆ ಮಾತ್ರೆ ಯಾಕೆ ಕೊಡುದು? ಇದು ಕೇಳಿದ್ರೆ ಎಲ್ಲರೂ ನೋಡಿದ್ರೆ ಎಷ್ಟು ಜನರಿಗೆ ಹೃದಯಾಘಾತ ಆಯ್ತು. ಅಲ್ಲಿ ವೈದ್ಯರಿಗೆ ಸುಮಾರು ವಿದ್ಯಾಧರ ಶೆಟ್ಟಿ ಅಂತ ಇದ್ರು, ಮೊನ್ನೆ ತೀರಿ ಹೋದ್ರು ವಿಜಯ ಕ್ಲಿನಿಕ್ ಅಲ್ಲಿ. ಆಮೇಲೆ ಇನ್ನು ಯಾರೆಲ್ಲ ಸುಮಾರು ಒಂದು 5-6 ಜನ ಹೆಂಗೆ ಹೆಂಗೆ 60-65 ವರ್ಷದ ಒಳಗಿನ ವೈದ್ಯರು, ಅವರಿಗೆ ಗೊತ್ತಿಲ್ಲ ಈ ವಿಚಾರಗಳೇ ಗೊತ್ತಿಲ್ಲ. ಅದನ್ನು ಸರಿಪಡಿಸಿಕೊಳ್ಳಿಕ್ಕೆ ಗೊತ್ತಿಲ್ಲ. ಅವರು ಬೇರೆಯವರಿಗೆ ಏನು ಚಿಕಿತ್ಸೆ ಕೊಡ್ಬೋದು? ಅವರು MBBS ಇರ್ಬೋದು ಅಥವಾ MD ಇರ್ಬೋದು, ಏನು ಕೊಟ್ಟಿದ್ದಾರೆ ನೋಡು, ಅದನ್ನು ಅವರಿಗೆ ಸರಿ ಮಾಡಿಕೊಳ್ಳಿಕ್ಕೆ ಆಗುದಿಲ್ಲ ಅಂತ ಹೇಳಿದ ಮೇಲೆ ನಾವು ಇಲ್ಲಿ ಪ್ಲಾನ್ ಮಾಡಿದ್ದೇನು, ಕಲಿಯುಗದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ 100ರಿಂದ 120 ವರ್ಷ ಆಯುಷ್ಯ ಇದೆ. ಅದನ್ನು ಯಾವ ರೀತಿಯಲ್ಲಿ ನಾವು ಇಟ್ಟುಕೊಳ್ಬಹುದು? ಯಾವುದೇ ಒಂದು ಶುಗರ್, BP, cholesterol, thyroid ಅಂತ ಮಾತ್ರೆ ತಿನ್ನದೇ ಇರುವವರು ಮಾತ್ರ ಬದುಕುವುದು, ಉಳಿದವರು ಬದುಕುವುದಿಲ್ಲ. ಯಾರು ಮಾತ್ರೆ ತಿಂತಾರೆ ಅವರು ಎಷ್ಟು ಸಾಧಾರಣ ನಿಮಗೆ ಗೊತ್ತುಂಟು ಹೇಗೆ ಅಂದ್ರೆ 60 ವರ್ಷ, 50, 60ರ ನಂತರ ಅವರದ್ದು ಆರೋಗ್ಯ ಹೇಗಿರ್ತದೆ ಅಂತ ನೀವು ಗಮನಿಸಿರ್ಬೋದು. ಆರೋಗ್ಯವಾಗಿರ್ಬೇಕು, ನಾನಿವತ್ತು ಒಂದು ಔಷಧಿಯನ್ನು ತಿನ್ನದೆ ಬದುಕ್ತೇನೆ ಅಂತ ಹೇಳುವಂತ ನಿರ್ಧಾರಕ್ಕೆ ಬನ್ನಿ. ಔಷಧಿ ಅದನ್ನು ಸರಿ ಮಾಡಿಕೊಳ್ಳುವುದು ಹೇಗೆ ಅಂತ ತಿಳ್ಕೊಳ್ಳಿ, ಅಷ್ಟೇ ಇರುವಂಥದ್ದು. ಅದು ಈ ಅಂಗೈಯಲ್ಲಿ ಆರೋಗ್ಯ ಅಂತ ಹೇಳುವ ಒಟ್ಟು ಚಿಕಿತ್ಸೆಯಲ್ಲಿ ಇದೆ.
ಇದು ಶುಗರ್ ಇದ್ದು ಹೇಳಿದೆ, ನಾವು ತಿನ್ನದೆ ತಿನ್ನುವುದು, ರಾತ್ರಿ ಎಲ್ಲ ತಿನ್ನುವುದು ಅಥವಾ ಹೊಟ್ಟೆ ತುಂಬ ತಿನ್ನುವಂಥದ್ದು ಅಥವಾ ಬೇಡದ್ದನ್ನು ಅಂಗಡಿಯಲ್ಲಿ ಸಿಗ್ತದೆ, ಮಾರಾಟಕ್ಕೆ ಸಿಗ್ತದೆ ಅಂತೇಳಿ ನಾವು ಯಾಕೆ ಯಾರಾದ್ರೂ ಒಮ್ಮೆ ಬನ್ನಿ, ಒಂದು ಪಾಯಿಂಟ್ ತೋರಿಸಿಕೊಟ್ಟೆ, ಮತ್ತೆ ಮಾಡುವ ಬೇಕಿದ್ರೆ. ಈಗ ಒಂದು ಎಕ್ಸಾಂಪಲ್ ಆಗಿದೆ,
ನನಗೆ BP ಒಮ್ಮೆ
ಜಾಸ್ತಿ ಆಗ್ಲಿಲ್ಲಲ್ಲ ಹೇಳಿದ್ದು, ಬನ್ನಿ ಬನ್ನಿ.
BP ಅಂತ ಆದ ನಂತರ ಅವರು ರೆಗ್ಯುಲರ್ ಆಗಿ ಮಾತ್ರೆ ತಗೊಳ್ಬೇಕಿದ್ರೆ ಅದೇ ಮಾತ್ರೆಯನ್ನು ನಾನು 2009ರಿಂದ ಇವತ್ತಿನ ತನಕ ಇದ್ದೇನೆ.
ಅದು ಅವರು ಹೇಳಿದ್ದು, ನಿಮ್ಮದು ಅಭಿಪ್ರಾಯ ಏನು? ಓಕೆ ಓಕೆ, ಸರಿ ಸರಿ,
BPಯಲ್ಲಿ ವೇರಿಯೇಷನ್ಸ್ ಇಲ್ಲ.
ಓಕೆ ಓಕೆ ಸರಿ. ಅದು ವೇರಿಯೇಷನ್ ಆಗುದೇ ಇಲ್ಲ, ಅದು ಮಾತ್ರ ಕೆಲಸವೇ ಅದು ಅಂತ ಹೇಳಿದ್ದು ನಾನು.
ಅದೇ ಹಾಗೆ ಇದ್ದೇನೆ.
ಅದೇ ಅದು ಈಗ BP ಅಲ್ಲಿ ಈಗ
ನೀವು ಹೇಳಿರಲ್ಲ, ಗಂಡ ಹೆಂಡತಿಗಳು ಜಗಳ ಆದ್ರೂ ನನಗೆ ಏರುವುದಿಲ್ಲ, ಮಕ್ಕಳಲ್ಲಿ ಕೋಪ ಬಂದ್ರೆ ನನಗೆ ಏರುವುದಿಲ್ಲ.
ಹಾ ಹಾ ಹಾ
ಏರಿದ್ರು ಟೆಂಪರರಿ ಮೇಲೆ ಹೋದ್ರೆ ಕೆಳಗೆ.
ಓಕೆ ಓಕೆ, ಅದು ಏರುವುದಿಲ್ಲ ಅಂತ ಹೇಳಿದ್ದಲ್ಲಿ ನೋಡಿ, ಇಲ್ಲಿ ಒಂದು ನೋವಿದೆ ನಿಮಗೆ ಈ ಭಾಗದಲ್ಲಿ ನೋಡಿ, ಇಲ್ಲ
ನನಗೆ ನೋವೆಲ್ಲಿ ಇಲ್ಲ.
ಅಲ್ಲ ಅಲ್ಲ, ಇದು ಒಂದು ಪಾಯಿಂಟ್ ಅದರದ್ದು BP ಇದ್ದು ನಾನು ಒತ್ತಾ ಇರೋದು ನೋಡಿ. ಇಲ್ಲಿ ನೋಡಿ, ಇಲ್ಲಿಂದ 4 ಬೆರಳು ಅಳತೆ ಮಾಡಿ ಇಲ್ಲಿ ಒಂದು ಹೀಗೆ ಒತ್ತಿದಾಗ ಈ ಇದರಲ್ಲಿ ಒಂದು ನೋವು ಸಿಗ್ತದೆ ನಿಮಗೆ. ನೋವುಂಟ ನೋವು? ಹಾ, ಜಾಸ್ತಿ ಒತ್ತುವಾಗಲ್ಲ, ಅದು ನರ ಸ್ವಲ್ಪ ದಪ್ಪ ಇದ್ದೀರಿ, ದಪ್ಪ ಇದ್ದೀರಿ, ಹಾಗೆ ತೆಳ್ಳಗಿದ್ರೆ ಗೊತ್ತಾಗ್ತದೆ ಕೂಡಲೇ, ಅಥವಾ ನರ ಸಿಗಬೇಕಲ್ಲ.
ಸರ್ ಸ್ವಲ್ಪ ಮೇಲೆ ಮಾಡಿ, ಕಾಣುದಿಲ್ಲ. ಪಾಯಿಂಟ್.
ಸೊ ಇಲ್ಲಿ ಒಂದೇ ಕಡೆ ನೋವು ಇರ್ತದೆ. ಇದನ್ನು ನಾನು ಒತ್ತಿಕೊಳ್ತೇನೆ.
ಓ
ಇವತ್ತಿನಿಂದ ನನಗೆ BP ಇರುವುದಿಲ್ಲ, ನನಗೆ ಆ BP ಅಂತ ಹೇಳೋ ಮಾತ್ರೆ ಬೇಕಾಗಿರುವುದಿಲ್ಲ.
ಹಾ, ನಂದು ವಿಡಿಯೋನೇ ಮೇಡಮ್. ಸ್ಕ್ರೀನ್ ಶಾಟ್ ಮಾಡು, ಕೊಡು.
ಇದನ್ನು ಒತ್ತಿ ಈ ನೋವನ್ನು ತೆಗಿತೇನೆ. ನಂಬರ್ 1, ಇದು ಒಂದು ವಿಧಾನ.
ಅಲ್ಲ, ಅವತ್ತು ಡೀಪ್ ಆಗಿ ಎಲ್ಲಿ ಓದ್ತೀರಾ?
ಅಲ್ಲ, ಅದು ಇಲ್ಲಿ ಒತ್ತಿ, ಇಲ್ಲಿ ಅದೇ ತರ ನೋವು ಉಂಟ? ಇಲ್ಲಿ ಎಲ್ಲ ಇಲ್ಲ, ಇಲ್ಲಿ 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 ಒತ್ತಿದ್ದೀನಿ.
ಅಲ್ಲ, ನೀವು ಇಲ್ಲಿ ಒತ್ತಿದ್ರೆ ನೋವು.
ಅದು ಮಸಲ್ಸ್ ನಿಮ್ಮದು, ಅದು ಕೆಲಸ ಮಾಡಿ.
ಅಲ್ಲ, ನಾನು ಅದೇ ಅದೇ ಅಲ್ಲಲ್ಲ, ಇದು ನೀಸ್ ಅಲ್ಲ, ನನಗೆ ಈಗ ಕೆಲಸ ಮಾಡ್ತೇನೆ.
ಅಲ್ಲ, ಕೆಲಸ ಅಲ್ವಾ, ಅಂದ್ರೆ ಮಸಲಲ್ಲಿ ಸ್ವಲ್ಪ ದಪ್ಪ ದಪ್ಪ ಇದೆ ಅಲ್ಲ.
ಅಲ್ಲ, ಇಲ್ಲಿ ಒತ್ತಿದ ನೋವು ಇಲ್ಲಿ ಸಹ ನೀವು ಅಷ್ಟು ಪ್ರೆಷರ್ ಹಾಕುವಾಗ ನನಗೆ ಇಲ್ಲಿ
ಹೌದು, ನಾನು ತಿರುಗುಜಿ ಪೂರ ಹೋಗ್ಲ ತಿರುಗುಜಿ ಇಲ್ಲ,
ಅಲ್ಲ, ಇಲ್ಲಿ ನಾಡಿಯಲ್ಲಿ ಇರ್ತದೆ, ನಾಡಿಯಲ್ಲಿ, ನಾಡಿಯಲ್ಲಿ
ಅಲ್ಲ ಇರ್ಬೋದು.
ತಿರುಗುದಿಲ್ಲ,
ಅದು ನಾಡಿಯಲ್ಲಿ ನೋವು, ಇದು ನಿಮ್ಮ ಮಸಲ್ಸ್ ಅಲ್ಲಿ ನೋವು ಇರುವಂತದ್ದು, ಅದು ಇರ್ತದೆ.
ತಿರುಗುದಿಲ್ಲ ಇದು.
ಹೌದೌದೌದು, ಅದು ಇಲ್ಲದಿದ್ರೆ ನೋವು ಇಲ್ಲ ಅಲ್ಲಿ. ಓಕೆ, ಇದು ಒಂದು ವಿಧಾನ. ಈ ತರದಲ್ಲಿ ನಾವು ಮಾಡಿಕೊಳ್ತೇವೆ. ಇದರಿಂದ ಕೂಡ ಮಾತ್ರೆ ಇಲ್ಲದೆ ಬದುಕಬಹುದು. ಇನ್ನೊಂದು ಕೈಯಲ್ಲಿ ವ್ಯಾನ ಮುದ್ರೆ ಅಂತ ಹೇಳ್ತೇವೆ. ಈ ಎರಡು ಇದು ತೋರು ಬೆರಳು ಮತ್ತು ಮಧ್ಯದ ಬೆರಳಿನ ಮೇಲೆ ಹೆಬ್ಬೆರಳನ್ನು ಇಟ್ಟುಕೊಳ್ಳುತ್ತೇವೆ. ಈ ತರ ವ್ಯಾನ ಮುದ್ರೆ ಎರಡು ಕೈಯಲ್ಲಿ ಮಾಡುವುದರಿಂದ 40 ನಿಮಿಷ ಪ್ರತಿನಿತ್ಯ ಮಾಡುವುದರಿಂದ ಮಾತ್ರೆ ತಿನ್ನುವುದನ್ನು ಬಿಡಬಹುದು. ಮಾಡಿದವರು ಮಾತ್ರ, ಮನೆ ಅರ್ಧಂಬರ್ಧ ಅಲ್ಲ. BP ಕೇವಲ ಇದು ಈ ಮುದ್ರೆ ವ್ಯಾನ ಮುದ್ರೆ ಅಂತ ಹೇಳ್ತೇವೆ. ಇದರಿಂದ ಕೂಡ per day 40 minutes, 40-45 minutes ಹೀಗೆ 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 ನಡ್ಕೊಂಡು ಹೋಗ್ಬೋದಾ?
ಈಗ ಡಿವೈಡೆಡ್ ಸಿಂಗಲ್ ಟೈಮ್ ಅಲ್ಲ,
ಅಲ್ಲ, ಎನಿ ಟೈಮ್ ಒಂದು 5 ಮಿನಿಟ್ಸ್ 10 ಮಿನಿಟ್ಸ್ ನಿಮಗೆ ಪುರುಸೊತ್ತಿದ್ದಾಗ. ಹೌದು, ಓಕೆ. ಇದು ಎರಡನೇ ವಿಧಾನ ಆಯ್ತಲ್ಲ. ಈಗ ಎರಡು ಔಷಧಿ ನಾನು ಕೊಟ್ಟೆ. ಮೂರನೇದ್ದು, ನಮಗೆ BP ಯಾವಾಗಾದ್ರೂ ಸ್ವಲ್ಪ ಜಾಸ್ತಿ ಆಯ್ತು ಅಂತ ಕಂಡು ಬಂದಾಗ ನನ್ನ ಎರಡು ಕಿರುಬೆರಳುಗಳನ್ನು ಕಿವಿಯ ಒಳಕ್ಕೆ ಹಾಕಿಕೊಳ್ತೇನೆ. ಒಳಕ್ಕೆ ಹಾಕ್ತೇನೆ, ತೆಗಿತೇನೆ, ಹಾಕ್ತೇನೆ, ತೆಗಿತೇನೆ. ಒಂದು ನಿಮಿಷ ಮಾಡ್ತೇನೆ, ಒಂದು ನಿಮಿಷ ಗ್ಯಾಪ್ ಕೊಟ್ಟು ಇನ್ನೊಮ್ಮೆ ಮಾಡಿಕೊಳ್ತೇನೆ. ಒಳಗೆ ಹಾಕಿ ತೆಗಿಬೇಕು. ನಾವು ಮೊದಲು ಚಿಕ್ಕ ಇದ್ರೊಳಗೆ ಮಳೆ ಬರುವಾಗ ಹೀಗೆ ಮಾಡ್ತಾ ಇದ್ದೀವಲ್ಲ, ಹಾಗೆ ಗುಯ್ ಶಬ್ದ ಬರ್ತದೆ. ಇಲ್ಲಿ ಕೂಡ BP down ಆಗ್ತದೆ. ಸೊ ನಾನು ಯಾಕೆ ಮಾತ್ರೆ ತಿನ್ಬೇಕು ಅಂತ ಇನ್ನು ನಮ್ಮಲ್ಲಿ ಪ್ರಶ್ನೆ ಉದ್ಭವಿಸಬೇಕು.
ಸರಿಯಲ್ಲ? ಹರಿಯೋಂ ಎಂಚ ಶಂಕರ್ ಭಟ್ರೆ, ಈ ಸರಿ ಆಯ್ತಲ್ಲ ಈಗ? ಆ ಬಳೆಯ ಒತ್ತಡ, ಯಾರು ಬಳೆ ಹಾಕ್ತಾರೆ ಚೆನ್ನಾಗಿ ಅವರಿಗೆ PCOD ECOD ಅಂತ ಅಲ್ಲಿ ಬರೆದು ಕೊಡಬೇಕು ಅಂತ ಇಲ್ಲ, ಯಾವ ಸಮಸ್ಯೆಗಳು ಇರುವುದಿಲ್ಲ. ಸೊ ಇದನ್ನು ನಾವು ನೋಡಿಕೊಳ್ತೇವೆ. ಈ ಭಾಗದಲ್ಲಿ ಕಿರುಬೆರಳಿನ ಭಾಗದಲ್ಲಿ 1 ಇಂಚಿನಷ್ಟು ಜಾಗ ತಗೊಳ್ತೇವೆ. ಇಲ್ಲಿ ಒತ್ತಿ ನೋಡುವಾಗ ಇದು ನಮ್ಮ ಅಂಡಾಶಯ, ಅದರ ಕೆಳಗೆ ಸ್ವಲ್ಪ ಎತ್ತರದ ಜಾಗ ಇದೆ ಗರ್ಭಕೋಶ. ಯಾರಿಗೆ ಇಲ್ಲಿ ನೋವಿದೆ ಎಲ್ಲರಿಗೆ ಸಮಸ್ಯೆ ಇದೆ. ಒತ್ತಿ ನೋಡಿಕೊಳ್ಳಿ, ಅಥವಾ ಒಬ್ರು ಇಲ್ಲಿ ಬರ್ಬೋದು, ತೋರಿಸಿಕೊಡ್ತೇನೆ. ಇದು ಇನ್ನು ಇಲ್ಲಿ 1.5 ಇಂಚಿನಷ್ಟು ಜಾಗ, 3 ಬೆರಳಿನಷ್ಟು ತಗೊಳ್ತೇವೆ. ಇದು ಇಲ್ಲಿ ಈ ಕಡೆಗೆ 3 ಹೆಬ್ಬೆರಳಿನ ಬದಿಗೆ 3 ಬೆರಳಿನಷ್ಟು ತಗೊಳ್ತೇವೆ. ಅಲ್ಲಿ ಅದಕ್ಕೆ ಸಂಬಂಧಪಟ್ಟ ಭಾಗಗಳಿವೆ. ಎರಡು ಕೈಗಳಲ್ಲಿ ಇದನ್ನು ಒತ್ತಿಕೊಳ್ತೇವೆ, ಒತ್ತಿ ನೋಡ್ತೇವೆ. ಹೀಗೆ ಯಾರಿಗೆ ನೋವಿದೆ ಅವರಿಗೆ ಸಮಸ್ಯೆಗಳು ಇವೆ. ಸೊ ಸಮಸ್ಯೆಗಳಿವೆ ಅಂತ ದೊಡ್ಡ ದೊಡ್ಡ ಸಮಸ್ಯೆಗಳಲ್ಲ, ಸಣ್ಣದು ಇದ್ರೂ ಕೂಡ ಅಲ್ಲಿ ನೋವು ಬರ್ತದೆ. ಒಂದು ಚಿಕ್ಕ ಸಮಸ್ಯೆ ಇದ್ರೂ ಕೂಡ ಇಲ್ಲಿ ನೋವಿರ್ತದೆ. ಸೊ ಇದನ್ನು ನಾವು ಒತ್ತಿ ಇವತ್ತು ಸರಿಪಡಿಸಿಕೊಳ್ತೇವೆ. ಹೇಗೆ ಒತ್ತುದು? ಒಂದು ಪೆನ್ನು ತಗೊಳ್ತೇವೆ. ಪೆನ್ನು ತಗೊಂಡು ರೋಲ್ ಮಾಡಿ ಇಲ್ಲಿ ಒಂದು ಪೆನ್ನು ತಗೊಳ್ತೇವೆ. ಹೀಗೆ ನೋಡಿ, ಇಲ್ಲಿ ಒಂದೇ ಇಂಚಿನಷ್ಟು ಜಾಗ ಇಲ್ಲಿಂದ ಇಲ್ಲಿವರೆಗೆ. ಇದನ್ನು ಚಂದ ಹೀಗೆ ರೋಲ್ ಮಾಡ್ತೇನೆ. ಹೀಗೆ 90 ಡಿಗ್ರಿ ಆಂಗಲ್ ಆಯ್ತು. ಒಂದು ಸ್ವಲ್ಪ ಬಗ್ಗಿಸ್ತೇನೆ, 60 ಡಿಗ್ರಿ, ಈ ಸೈಡ್ 90, ಈ ಕಡೆ 120 ಡಿಗ್ರಿ. ಈ ತರ ಒತ್ತಿ ನೋಡಿ, 1 ನಿಮಿಷದಷ್ಟು ಕಾಲ ಈ ತರ ಒತ್ತುತ್ತೇನೆ. ಈ 1 ಇಂಚು ಜಾಗೆಯನ್ನು ಮಾತ್ರ ದಿನದಲ್ಲಿ 3 ಸಲ ಈ ಕ್ರಿಯೆಯನ್ನು ಮಾಡ್ತೇನೆ. 1 ವಾರ 2 ವಾರ ಆಗುವಾಗ ಈ ನೋವು ಮಾಯವಾಗಿರ್ತದೆ. ಹಾಗೆ ನನ್ನ ಗರ್ಭಕೋಶದಲ್ಲಿ ದೊಡ್ಡ ಗೆಡ್ಡೆ ಇತ್ತು, ಅದು ಕೂಡ ಮಾಯವಾಗಿದೆ. ಅಥವಾ ಸಿಸ್ಟ್ ಅಂತೆಲ್ಲ ಏನೆಲ್ಲ ಹೇಳ್ತಾರಲ್ಲ, ಆಪರೇಷನ್ ಆಗಬೇಕಾದ ಇದು ಗರ್ಭಕೋಶದಲ್ಲಿ ಗೆಡ್ಡೆ ಇದೆ, ಮತ್ತೆ ಗರ್ಭಕೋಶ ತೆಗೆಸಬೇಕು ಅಂತ ಇದೆಲ್ಲ ಸಮಸ್ಯೆಗಳು ಬರ್ತವೆ. ಅದು ಮತ್ತೆ ಅಲ್ಲಿ ಸ್ವಲ್ಪ ಸಮಯ ತುಂಬಾ ಅದು ಜಾರಿದ್ರೆ ಎಲ್ಲ ಅದನ್ನ ಏನ್ ಮಾಡ್ಲಿಕ್ಕೆ ಬರುದಿಲ್ಲ, ಅದು ಸರಿಯಾಗುದಿಲ್ಲ. ಅದೆಲ್ಲ ತೆಗೆಸುವುದು ಉತ್ತಮ ಅಂತ ನನ್ನ ಅಭಿಪ್ರಾಯ, ನನಗೆ ಮಾತು ತಿಳ್ಕೊಂಡಾಗೆ. ಮತ್ತೆ ಇದರಲ್ಲಿ ಇಷ್ಟು ನಾವು ಗೆಡ್ಡೆಗಳಿರಲಿ ಅಥವಾ ಸಿಸ್ಟ್ ಇರಲಿ, ಇದನ್ನು ದಿನದಲ್ಲಿ 3 ಸಲ ಒತ್ತಿ ಈ ನೋವನ್ನು ತೆಗೀರಿ. ನಿಮ್ಮ ಕೆಲಸ ಇಷ್ಟೇ. ಈ ಕೈಯಲ್ಲಿ ಕೂಡ ಅದೇ ಬಿಂದುವನ್ನು ಒತ್ತಿಕೊಳ್ತೇವೆ. ಬಲ ಕೈಯಲ್ಲಿ ಕೂಡ ಎತ್ತರದ ಜಾಗ ಮತ್ತೆ ಗುಂಡಿಯ ಜಾಗ, ಗರ್ಭಕೋಶ ಮತ್ತು ಅಂಡಾಶಯವನ್ನು ಒತ್ತಿಕೊಳ್ತೇವೆ. ಇವತ್ತಿನಿಂದ ಯಾವ ದೋಷಗಳು ಇಲ್ಲ. ಇನ್ನು ಮೆನಪೋಸ್ ಅಂತ ಹೇಳಿದ್ರಲ್ಲ, ಇವತ್ತಿನಿಂದ ಇಲ್ಲ. ಅದು ಪ್ರಕೃತಿಯ ಒಂದು ಸಹಜ ಕ್ರಿಯೆ, ಹಾಗೆಯೇ ಆಗಿರ್ತದೆ. ಯಾರಿಗೂ ಯಾವ ದೋಷವೂ ಇಲ್ಲದೆ ಆರೋಗ್ಯಪೂರ್ಣವಾದ ನೆಮ್ಮದಿಯ ಜೀವನವನ್ನು ನಾವು ಸಾಗಿಸ್ತೇವೆ. ಸೊ ಇಲ್ಲಿ ಒಂದೊಂದು ನಿಮಿಷ ದಿನದಲ್ಲಿ 3 ಸಲ ಮಾಡುದು. ಇದು ವಿಶೇಷವಾಗಿ
ಇಲ್ಲ ಅಂತ ಹೇಳಿದ್ರೆ ಕೇಳಿದ ತಕ್ಷಣ ಕಮ್ಮಿ ಆಗುದಿಲ್ಲ, ಮಾಡಿದ್ರೆ ಮಾತ್ರ.
ಹೌದು, ಅದೇ ಮಾಡಿದ್ರೆ ಮಾತ್ರ. ಮತ್ತೆ ಮಾತ್ರೆ ಬಿಡುದು ನಾನು ಯಾರು ಮಾತ್ರೆ ಬಿಡ್ಲಿಕ್ಕೆ ನಾನು ಹೇಳಿಲ್ಲ. ನೀವು ಮಾಡುದಿದ್ರೆ ಮಾತ್ರ ಬಿಡಿ, ಅದಕ್ಕೆ ನಾನಿದ್ದೇನೆ. ನೀವು ಮಾಡ್ತಾ ಇದ್ದು ಮಾತ್ರೆ ಬಿಡಿ, ಏನೋ ಆಗ್ಬೇಕಲ್ಲ, ಮಾಡ್ತಾ ಇದ್ದು.